ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನು ನೋಡೋಣ. ವೆಬ್ಕಾಸ್ಟಿಂಗ್ ವ್ಯವಸ್ಥೆಯ ಹದ್ದಿನ ಕಣ್ಣಿನಡಿ ನಡೆದಿದ್ದ 2024-25ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶ ಗುರುವಾರ ಪ್ರಕಟವಾಗಿದ್ದು, ಎಂದಿನಂತೆ ಈ ಬಾರಿಯೂ ವಿದ್ಯಾರ್ಥಿನಿಯರೇ ಮೇಲುಗೈ ಸಾಧಿಸಿದ್ದಾರೆ. ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ವಿಭಾಗಗಳಲ್ಲಿ ಹೆಣ್ಮಕ್ಕಳೇ ಟಾಪರ್ ಆಗಿದ್ದಾರೆ. ಲಾರಿ ಚಾಲಕನ ಮಗಳು ಸಂಜನಾ ಬಾಯಿ ಕಲಾ ವಿಭಾಗದ ಟಾಪರ್ ಎನ್ನಿಸಿರುವುದು ವಿಶೇಷ. ಫಲಿತಾಂಶದ ದೃಷ್ಟಿಯಿಂದ ಈ ಬಾರಿ ಸರಾಸರಿ ಫಲಿತಾಂಶ ಶೇಕಡ 11ರಿಂದ 12ರಷ್ಟು ಕುಸಿತ ಕಂಡಿದೆ. ಪುನರಾವರ್ತಿತರು, ಖಾಸಗಿ ಅಭ್ಯರ್ಥಿಗಳು ಸೇರಿದಂತೆ ಒಟ್ಟಾರೆ ಫಲಿತಾಂಶ ಕಳೆದ ವರ್ಷದ ಶೇಕಡ 89.15ರಿಂದ ಈ ವರ್ಷ 69.16ಕ್ಕೆ ಕುಸಿದಿದ್ರೆ, ಪ್ರಥಮ ಬಾರಿಗೆ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳ ಫಲಿತಾಂಶ ಕಳೆದ ವರ್ಷದ 84.59ರಿಂದ ಈ ಬಾರಿ 73.45 ಶೇಕಡಕ್ಕೆ ಕುಸಿದಿದೆ. ಈ ಸುದ್ದಿಗೆ ರೋಮನ್ 2, ರೋಮನ್ 5 ಪುಟವನ್ನ ನೋಡಿ. ಈ ಬಾರಿಯ ಪಿಯು ಫಲಿತಾಂಶದಲ್ಲಿ vijayavani ವಿತರಕ ಹಾಗೂ ಓದುಗರು ಮೋಡಿ ಮಾಡಿದ್ರು. vijayavani ಪತ್ರಿಕೆ ವಿತರಕ ಉಡುಪಿ ಜಿಲ್ಲೆ ಹೆಬ್ರಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕಲಾ ವಿಭಾಗ ವಿದ್ಯಾರ್ಥಿ ನಿತಿನ್ 498 ಅಂಕಗಳೊಂದಿಗೆ ತೇರ್ಗಡೆಯಾಗಿದ್ದಾರೆ. ಮೈಸೂರು ನಗರದ ಎಂಎವಿಎಎಸ್ ಗುರುಕುಲ ಕಾಲೇಜಿನ ವಿದ್ಯಾರ್ಥಿ vijayavani ವಿದ್ಯಾರ್ಥಿ ಮಿತ್ರ ಓದುಗ ಕೆ ನಿರ್ಮಿತ್ ವಿಜ್ಞಾನ ವಿಭಾಗದಲ್ಲಿ ಶೇಕಡ 93 ಅಂಕ ಗಳಿಸಿದರೆ, ಬೀದರ್ ಜಿಲ್ಲೆ ಔರಾದ್ನ ಕಲಾ ವಿಭಾಗದ ವಿದ್ಯಾರ್ಥಿನಿ ಸುಧಾರಾಣಿ vijayavani ವಿದ್ಯಾರ್ಥಿ ಮಿತ್ರನ ನೆರವಿನೊಂದಿಗೆ ಶೇಕಡ 96.93 ಅಂಕ ಗಳಿಸಿದ್ದಾರೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ತಮಿಳುನಾಡು ಗವರ್ನರ್ ಹಾಗೂ ಗವರ್ಮೆಂಟ್ ನಡುವಿನ ಮುಸುಕಿನ ಗುದ್ದಾಟದಲ್ಲಿ ಸ್ಟಾಲಿನ್ ಸರ್ಕಾರ ಮಹತ್ವದ ಗೆಲುವು ಸಾಧಿಸಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಆಡಳಿತ ಪಕ್ಷದಲ್ಲಿ ಬಿಗು ಮೌನ ಮನೆ ಮಾಡಿರುವ ಮಧ್ಯೆಯೇ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವರದಿಯು ಮತ್ತೆ ಮುನ್ನೆಲೆಗೆ ಬಂದಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗಿ ಬಂದ ನಂತರ ಈ ವಿಷಯ ಚರ್ಚೆಯಾಗುತ್ತಿರುವುದು ಗಮನಾರ್ಹ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಸೋತ ನೆಲದಿಂದಲೇ ಮತ್ತೆ ಪುಟಿದೆದ್ದು ಗೆಲುವು ಸಾಧಿಸಿದ್ರೆ ಅದು ಇತಿಹಾಸದ ಪುಟ ಸೇರಲಿದೆ ಎಂಬುದನ್ನು ಅರಿತಿರುವ ಕಾಂಗ್ರೆಸ್, ಬಿಜೆಪಿ ಭದ್ರಕೋಟೆ ಹಾಗೂ ಕಾಂಗ್ರೆಸ್ಗೆ ಉಳಿಗಾಲವೇ ಇಲ್ಲ ಎಂಬಂತಾಗಿರುವ ಗುಜರಾತ್ನಲ್ಲಿ ರಣಕಹಳೆ ಮೊಳಗಿಸಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಸೋಮವಾರ ದೊಡ್ಡ ಪ್ರಮಾಣದಲ್ಲಿ ಕುಸಿದಿದ್ದ ಭಾರತೀಯ ಷೇರುಪೇಟೆ ಮಂಗಳವಾರ ಯುರೋಪಿಯನ್ ಮತ್ತು ಏಷ್ಯನ್ ಮಾರುಕಟ್ಟೆಗಳಲ್ಲಿ ದೃಢ ಪ್ರವೃತ್ತಿಯನ್ನು ಅನುಸರಿಸಿ ಪುಟಿದೆದ್ದಿದೆ. ಈ ಸುದ್ದಿಗೆ ಮನೆ ಮಾತು ನೋಡಿ. ರಿಷಬ್ ಶೆಟ್ಟಿ ಹಲವು ಬಾರಿ ನೇಮಗಳಲ್ಲಿ ಭಾಗಿಯಾಗಿ ದೈವಕ್ಕೆ ಹರಕೆ ಸಮರ್ಪಿಸಿ ಆಶೀರ್ವಾದ ಪಡೆದಿದ್ರು. ಇದೀಗ ಅವರ ಕಾಂತಾರ 1 ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದೇ ವರ್ಷ ಅಕ್ಟೋಬರ್ 2ರಂದು ಸಿನಿಮಾ ಬಿಡುಗಡೆಯಾಗಲಿದೆ. ಈ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ರಿಷಬ್ ಶೆಟ್ಟಿ ಅವರು ಕುಟುಂಬ ಸಮೇತರಾಗಿ ಮಂಗಳೂರಿನ ಯಯ್ಯಡಿ ಬಾರೆಬೈಲ್ನಲ್ಲಿ ನಡೆಯುತ್ತಿದ್ದ ಜಾರಂದಾಯ ಹಾಗೂ ವಾರಾಹಿ ದೇವಸ್ಥಾನದ ವಾರ್ಷಿಕ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಈ ಸುದ್ದಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.